ಈ ಬೇಸಿಗೆಯಲ್ಲಿ ತಂಪಾಗಿ ಏನಾದರೂ ಕುಡಿಲಿಕ್ಕೆ ಸಿಕ್ಕಿದರೆ ಎಷ್ಟು ಖುಷಿಯಾಗ್ತದೆ ಅಲ್ವಾ? ಬಾಳೆಹಣ್ಣಿನಿಂದ ತುಂಬ ಸುಲಭವಾಗಿ ಹಾಗೂ ಅಷ್ಟೇ ರುಚಿಯಾದಂಥ ಸಾಂಪ್ರದಾಯಿಕ ರಸಾಯನ ರೆಸಿಪಿಯನ್ನು ನಾನಿವತ್ತು ತೋರಿಸಿಕೊಡ್ತಾ ಇದ್ದೇನೆ. ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ರಸಾಯನಕ್ಕೆ ಬಾಳೆಹಣ್ಣು ಒಳ್ಳೆ ಹಣ್ಣಾಗಿರಬೇಕು. ನಾನಿಲ್ಲಿ 5ರಿಂದ 6 ಕಳಿತ ಬಾಳೆಹಣ್ಣನ್ನು ತೆಗೆದುಕೊಳ್ತಾ ಇದ್ದೇನೆ. ಇದಕ್ಕೆ ನಾನು ಕದಳಿ ಬಾಳೆಹಣ್ಣು ಅಥವಾ ಏಲಕ್ಕಿ ಬಾಳೆಹಣ್ಣನ್ನು ಉಪಯೋಗಿಸ್ತಾ ಇದ್ದೇನೆ. ಊರಲ್ಲಿ ಬಾಳೆ ಗಿಡ ಇರುವುದರಿಂದ ಒಮ್ಮೆಲೆ ಎಲ್ಲ ಬಾಳೆಹಣ್ಣುಗಳು ಹಣ್ಣಾಗುವುದುಂಟು. ಹೀಗೆ ಬಾಳೆಗೊನೆ ಒಮ್ಮೆಲೆ ಹಣ್ಣಾದರೆ ನನ್ನಮ್ಮ ಬಾಳೆಹಣ್ಣಿನಿಂದ ದೋಸೆ, ಪಾಯಸ, ಬಾಳೆಹಣ್ಣು ಹಲ್ವಾ, ರಸಾಯನ ಹೀಗೆ ಬೇರೆ ಬೇರೆ ರೆಸಿಪಿಗಳನ್ನು ಮಾಡ್ತಾಯಿದ್ರು. ಮನೆಯಲ್ಲಿ ಬಾಳೆಗೊನೆ ಹಣ್ಣಾಗಿದೆ ಅಂತ ಆದರೆ ಆಯಿತು, ನೆಕ್ಸ್ಟ್ ದಿನ ಬ್ರೇಕ್ಫಾಸ್ಟಿಗೆ ಬಾಳೆಹಣ್ಣಿನ ದೋಸೆ ಅಂತೂ ಗ್ಯಾರಂಟಿನೇ. ನಿಮ್ಮ ಮನೆಯಲ್ಲೂ ಹೀಗೆ ಆಗುವುದುಂಟಾ? ಆದರೆ ಕಮೆಂಟ್ ಮಾಡಲು ಮರೆಯಬೇಡಿ ಆಯಿತಾ? ಯಾರಿಗೆಲ್ಲ ಬಾಳೆಹಣ್ಣಿನ ದೋಸೆ ಇಷ್ಟ ಅಂತಲೂ ಕಮೆಂಟ್ ಮಾಡಿ ತಿಳಿಸಿ. ಬಾಳೆಹಣ್ಣಿನ ಸಿಪ್ಪೆ ತೆಗೆದು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡಿದ್ದೇನೆ. ರಸಾಯನಕ್ಕೆ ಮುಖ್ಯವಾಗಿ ನಮಗೆ ತೆಂಗಿನಕಾಯಿ ಹಾಲು ಬೇಕು. ತೆಂಗಿನಕಾಯಿ ಹಾಲು ತೆಗೆಯಲು ಈ ರೀತಿಯಾಗಿ ಹಸಿ ತೆಂಗಿನಕಾಯಿ ಆದರೆ ತುಂಬ ಒಳ್ಳೆಯದು. ಒಣ ತೆಂಗಿನಕಾಯಿ ಆದರೆ ಅಷ್ಟು ಹಾಲು ಸಿಗುವುದಿಲ್ಲ. ತೆಂಗಿನಕಾಯಿ ಹಾಲು ಮಾಡಲು ತೆಂಗಿನಕಾಯಿ ತುರಿಯನ್ನು ಸ್ವಲ್ಪ ನೀರು ಹಾಕಿ ರುಬ್ಬಿಕೊಳ್ಳಬೇಕು. ಕಾಯಿ ಹಾಲು ಮಾಡಲು ನಾನು 1 ಕಪ್ ಹಸಿ ತೆಂಗಿನಕಾಯಿ ತುರಿಯನ್ನು ತೆಗೆದುಕೊಂಡಿದ್ದೇನೆ. ಇದನ್ನೀಗ ಮಿಕ್ಸಿ ಜಾರ್ನಲ್ಲಿ 1 ಕಪ್ ನೀರು ಹಾಕಿ ರುಬ್ಬಿಕೊಳ್ಳೋಣ. ಕಾಯಿ ಹಾಲು ತೆಗಿಲಿಕ್ಕೆ ನುಣ್ಣಗೆ ರುಬ್ಬಿಕೊಳ್ಳುವ ಅವಶ್ಯಕತೆ ಇಲ್ಲ, ಸ್ವಲ್ಪ ರುಬ್ಬಿಕೊಂಡ್ರೆ ಸಾಕಾಗ್ತದೆ. ನನ್ನ ಚಾನಲನ್ನು ನೀವು ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿದರೆ ಮತ್ತೆ ಸಬ್ಸ್ಕ್ರೈಬ್ ಬಟನನ್ನು ಪ್ರೆಸ್ ಮಾಡಬೇಡಿ, ಅದು ಅನ್ಸಬ್ಸ್ಕ್ರೈಬ್ ಆಗ್ತದೆ. ನೀವು ಮೊದಲ ಬಾರಿ ನೋಡುವವರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಇನ್ನೀಗ ನಾವು ರುಬ್ಬಿಕೊಂಡ ತೆಂಗಿನಕಾಯಿ ಮಿಶ್ರಣದಿಂದ ಹಾಲನ್ನು ತೆಗೆದುಕೊಳ್ಳೋಣ. ತೆಂಗಿನಕಾಯಿ ಹಾಲನ್ನು ಶೋಧಿಸಿಕೊಳ್ಳಲು ಒಂದು ಬಿಳಿ ಬಟ್ಟೆಯನ್ನು ಕೂಡ ಉಪಯೋಗಿಸಿಕೊಳ್ಳಬಹುದು. ರಸಾಯನಕ್ಕೆ ದಪ್ಪ ತೆಂಗಿನಕಾಯಿ ಹಾಲು ಸಾಕು, ಇನ್ನೊಂದು ಸಲ ರುಬ್ಬುವ ಅವಶ್ಯಕತೆ ಇಲ್ಲ. ನಾನೀಗ ಬೆಲ್ಲವನ್ನು ತುಂಡು ಮಾಡಿ ಹಾಕಿಕೊಳ್ತಾ ಇದ್ದೇನೆ. ನಾನಿಲ್ಲಿ 5ರಿಂದ 6 ಟೇಬಲ್ ಸ್ಪೂನ್ ಆಗುವಷ್ಟು ಬೆಲ್ಲದ ಹುಡಿಯನ್ನು ಹಾಕ್ತಾ ಇದ್ದೇನೆ. ಸಕ್ಕರೆ ಆದರೂ ಆಗ್ತದೆ, ಆದರೆ ಬೆಲ್ಲದಿಂದ ಮಾಡಿದರೆ ಒಂದು ರುಚಿನೇ ಬೇರೆ. ಚೆನ್ನಾಗಿ ಮಿಕ್ಸ್ ಮಾಡಿ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಲಿ.
ಇದಕ್ಕೀಗ ಸಣ್ಣದಾಗಿ ತುಂಡು ಮಾಡಿಕೊಂಡಿರುವ ಬಾಳೆಹಣ್ಣನ್ನು ಹಾಕಿಕೊಳ್ಳೋಣ. ಮತ್ತೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡಿ. ಈಗ ನಾನು ಸ್ವಲ್ಪ ಏಲಕ್ಕಿಯನ್ನು ಹುಡಿ ಮಾಡಿ ಹಾಕಿಕೊಳ್ತಾ ಇದ್ದೇನೆ. ಈಗ ರಸಾಯನಕ್ಕೆ ಕಪ್ಪು ಎಳ್ಳನ್ನು ಚಟ್ಪಟ ಅಂತ ಒಮ್ಮೆ ಸಿಡಿಸಿ ಹಾಕಿಕೊಳ್ಳಬೇಕು. ಇದರಿಂದ ರಸಾಯನದ ರುಚಿ ಇನ್ನೂ ಹೆಚ್ಚುತ್ತದೆ. ಕರಾವಳಿ ಕಡೆ semige Rasayana ತುಂಬ ಫೇಮಸ್. ರಸಾಯನವನ್ನು ದೋಸೆಗೆ, ಸೇಮಿಗೆಗೆ, ಮೂಡೆ ಕೊಟ್ಟಿಗೆಗೆ ಎಲ್ಲ ಸೇರಿಸಿ ತಿನ್ಬೋದು. ಬೇಸಿಗೆಯಲ್ಲಿ ಹಾಗೆ ಕೂಡ ಸೇವಿಸಲು ತುಂಬ ರುಚಿಯಾಗಿರುತ್ತದೆ. ಫ್ರಿಜ್ನಲ್ಲಿಟ್ಟು ತಂಪಾಗಿ ಇದನ್ನು ಸೇವಿಸಿಕೊಳ್ಳಬಹುದು. ಸಾಮಾನ್ಯವಾಗಿ ಪೂಜೆಗಳಲ್ಲಿ ನೈವೇದ್ಯಕ್ಕೆ ಕೂಡ ಇದನ್ನು ಮಾಡ್ತಾರೆ. ಸುಲಭವಾಗಿ ಮಾಡುವಂಥ ಬಾಳೆಹಣ್ಣಿನ ಸಾಂಪ್ರದಾಯಿಕ ರಸಾಯನ ಸಿದ್ಧವಾಗಿದೆ. ಬೇಸಿಗೆಯಲ್ಲಂತೂ ತಂಪಾಗಿ ಇದನ್ನು ಕುಡಿಯಲು ತುಂಬ ಒಳ್ಳೆಯದಾಗ್ತದೆ. ನೀವು ಕೂಡ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಲು ಮರೆಯಬೇಡಿ. ನಿಮ್ಮ ಫ್ರೆಂಡ್ಸೊಂದಿಗೆ ಶೇರ್ ಕೂಡ ಮಾಡಿ. ಧನ್ಯವಾದಗಳು.